ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೆಲ್ಲರಿಗೆ ಕ್ರಿಸ್ತನ ನಾಮದಲ್ಲಿ ವಂದಿಸ್ತಾ ಈ ಚಿಕ್ಕ ಒಂದು ಸಂದೇಶಕ್ಕೆ ತಮ್ಮನ್ನ ಸ್ವಾಗತಿಸುವನಾಗಿದ್ದೇನೆ. ಈ ಒಂದು ದಿನದ ಸಂದೇಶಕ್ಕಾಗಿ ಆರಿಸಿಕೊಂಡಂತ ಸತ್ಯವೇದ ಭಾಗ ಮತ್ತಾಯನ ಬರೆದ ಸುವಾರ್ತೆ 10ನೇ ಅಧ್ಯಾಯ ವಚನ 2 ಮತ್ತು 3. ಆತನು ಕಳಿಸಿಕೊಟ್ಟ ಅಪೋಸ್ತಲರೆಂಬ 12 ಮಂದಿಯ ಹೆಸರುಗಳು ಯಾವುವಂದ್ರೆ, ಮೊದಲನೇವನು ಪೇತ್ರ ಎನಿಸಿಕೊಳ್ಳುವ ಸಿಮೋನ, ಅವನ ತಮ್ಮನಾದ ಅಂದ್ರೆಯ, ಜೆಬೆದಾಯನ ಮಗನಾದ ಯಾಕೋಬ, ಅವನ ತಮ್ಮನಾದ ಯೋಹಾನ, ಫಿಲಿಪ್ಪ, ಬಾರ್ತಲೋಮಯ, ತೋಮ, ಸುಂಕದ ಮತ್ತಾಯ, ಅಲ್ಪಾಯನ ಮಗನಾದ ಯಾಕೋಬ, ತದ್ದಾಯ, ಮತಾಭಿಮಾನಿ ಎಂದು ಹೆಸರುಗೊಂಡ ಸಿಮೋನ, ಯೇಸುವನ್ನು ಹಿಡಿದುಕೊಟ್ಟ ಇಸ್ಕರಿಯೋತ್ ಯೂದ ಇವುಗಳೇ. ಈ 12 ಮಂದಿಯನ್ನು ಯೇಸು ಕಳುಹಿಸಿದನು. ಈ 12 ಜನ ಶಿಷ್ಯರ ವಿಷಯವಾಗಿ ನಾವು ಆಲೋಚನೆ ಮಾಡುವುದಾದರೆ, 12 ಜನ ಶಿಷ್ಯರನ್ನ ಯೇಸು ಸ್ವಾಮಿ ಆರಿಸಿಕೊಂಡು ತನ್ನ ಸೇವೆಯನ್ನ ಮುಂದುವರಿಸುವುದಕ್ಕಾಗಿ 3.5 ವರ್ಷಗಳ ಕಾಲ ಅವರಿಗೆ ತರಬೇತಿಯನ್ನು ಕೊಟ್ಟು ಆತನು ಪರಲೋಕಕ್ಕೆ ಏರಿ ಹೋಗುವಾಗ ಆ ಜವಾಬ್ದಾರಿಯನ್ನ 12 ಜನ ಶಿಷ್ಯರಿಗೆ ಒಪ್ಪಿಸಿದನು. ಈ 12 ಜನರು ಶಿಷ್ಯರನ್ನು ಆರಿಸಿಕೊಳ್ಳುವಾಗ ಅವರ ಭಾಷೆ, ಅವರ ಊರು, ಅವರ ಹಿನ್ನೆಲೆ, ಅವರ ವಿದ್ಯಾಭ್ಯಾಸ, ಅವರ ಕಸುಬು, ಅವರ ಗುಣ ನಡತೆ ವಿಭಿನ್ನವಾಗಿದ್ದವು. ಆ ಎಲ್ಲ ವಿಭಿನ್ನತೆಯನ್ನು ಅರಿತಂತ ಯೇಸು ಕ್ರಿಸ್ತನು ಅವರ ಗುಣ ನಡತೆಯೊಂದಿಗೆ ಅವರನ್ನು ತನ್ನ ಸೇವೆಗೆ ನೇಮಿಸಿದನು. ಆತನು ತನ್ನ ಜೊತೆಯಲ್ಲಿ ಅವರನ್ನು ಕರೆದುಕೊಂಡು ಹೋಗ್ತಾ ಇದ್ದನು. ಆತನು ಈ 12 ಜನರನ್ನ ಆರಿಸಿಕೊಳ್ಳುವಾಗ ಅವರ ಗುಣ ನಡತೆ, ಅವರ ಹಿನ್ನೆಲೆ, ಅವರ ಭಾಷೆ ಯಾವುದನ್ನು ಕೂಡ ಪರೀಕ್ಷಿಸಲಿಲ್ಲ. ಅವರಿಗೆ ಯಾವುದೇ ಇಂಟರ್ವ್ಯೂ ಮಾಡಲಿಲ್ಲ. ಅವರು ಹೇಗಿದ್ದರೋ ಹಾಗೆಯೇ ಅವರನ್ನು ತನ್ನ ಶಿಷ್ಯರನ್ನಾಗಿ ಮಾಡಿಕೊಂಡನು. ಇಲ್ಲಿ ಗಮನಿಸುವಂತ ಒಂದು ವಿಷಯ ಪ್ರಿಯರೇ, ಅವರು ಹೇಗಿದ್ದರೋ ಹಾಗೆಯೇ ಅವರನ್ನ ತೆಗೆದುಕೊಂಡನು. ನಂತರ ಆ 12 ಜನ ಶಿಷ್ಯರಲ್ಲಿ ಕೆಲವರು ಆ 3.5 ವರ್ಷದಲ್ಲಿ ಬದಲಾದರು, ಕೆಲವರು ಬದಲಾಗಲಿಲ್ಲ. ಯೇಸು ಕ್ರಿಸ್ತನು ಮರಣ ಹೊಂದಿ ಪುನರುತ್ಥಾನಗೊಂಡಾಗ ಇನ್ನೂ ಕೆಲವರು ಬದಲಾದರು ಮತ್ತು ಯೇಸು ಕ್ರಿಸ್ತನು ಪರಲೋಕಕ್ಕೆ ಏರಿ ಹೋದ ನಂತರ ಇನ್ನೂ ಕೆಲವು ಶಿಷ್ಯರು ಸಂಪೂರ್ಣವಾಗಿ ಬದಲಾದರು. ಹಾಗಾದರೆ ಇಲ್ಲಿ ನಾವು ಗಮನಿಸುವಂತ ಮುಖ್ಯವಾದ ವಿಷಯ ಪ್ರಿಯರೇ, ಆ ಶಿಷ್ಯರು ಯಾವಾಗ ಬದಲಾದರು ಅಂತ ಹೇಳಿದ್ರೆ ಕ್ರಮೇಣವಾಗಿ ಬದಲಾದರು. ಯಾರು ಬದಲಾದರೋ, ಯಾರು ತಮ್ಮ ಸ್ವಭಾವ, ತಮ್ಮ ಗುಣನಡತೆ ಬದಲಾಯಿಸಿಕೊಂಡ್ರೋ ಅವರು ದೇವರ ರಾಜ್ಯದಲ್ಲಿ ಬಲವಾಗಿ ಉಪಯೋಗಿಸಲ್ಪಟ್ಟರು. ಯಾವ ಶಿಷ್ಯನು ಅವನು ಬದಲಾಗಲಿಲ್ವೋ, ತನ್ನ ಸ್ವಭಾವ, ತನ್ನ ಗುಣನಡತೆಯನ್ನು ಬದಲಾಯಿಸಿಕೊಳ್ಳಲಿಲ್ವೋ, ಅವನು ಸೇವೆಯಲ್ಲಿ ಉಪಯೋಗಿಸಲ್ಪಡಲಿಲ್ಲ. ಈ ಭೂಮಿಯ ಮೇಲೆ ಅವನು ಬಹಳ ವರ್ಷಗಳ ಕಾಲ ಜೀವಿಸಲಿಕ್ಕೆ ಅವಕಾಶವಿರಲಿಲ್ಲ. ಹಾಗಾದರೆ ಮೊದಲನೇದಾಗಿ ಪೇತ್ರನ ನೋಡುವಾಗ ಮುಂಗೋಪಿಯಾಗಿದ್ದನು. ಆತನು ಮುಂಗೋಪಿಯಾಗಿದ್ದರಿಂದ ಗೆತ್ಸೆಮನೆ ತೋಟದಲ್ಲಿ ಆ ಆಳಿನ ಕಿವಿಯನ್ನ ಕತ್ತರಿಸುತ್ತಾನೆ. ಹಾಗಾದರೆ ಕೋಪ ನಿಜವಾಗಲೂ ಪ್ರತಿಯೊಬ್ಬರಿಗೂ ಇರ್ತದೆ. ಆದರೆ ದೇವರ ವಾಕ್ಯ ಹೇಳ್ತದೆ, ನಿನ್ನ ಕೋಪ ಸೂರ್ಯ ಮುಣುಗೋದ್ರೊಳಗಾಗಿ ಅದು ತಣ್ಣಗಾಗಲಿ ಎಂಬುದಾಗಿ. ಹಾಗಾದರೆ ಪೇತ್ರನ ಕೋಪ 3.5 ವರ್ಷ ಆದರೂ ಕೂಡ, ಯೇಸುವಿನ ಬೋಧನೆ ಕೇಳಿದ್ರೂ ಕೂಡ, ಯೇಸುವಿನ ಜೊತೆಗೆ ಇದ್ದರೂ ಕೂಡ ಆ ಕೋಪವನ್ನು ಬಿಟ್ಟಿರಲಿಲ್ಲ. ಯೇಸುವೆ, ನಾವೆಲ್ಲವನ್ನ ಬಿಟ್ಟು ಬಂದಿದ್ದೇವೆ ನಿನ್ನಿಂದ ಎಂಬುದಾಗಿ ಪೇತ್ರ ಒಂದು ಕಡೆ ಹೇಳ್ತಾನೆ. ಆದರೆ ಆ ಕೋಪ, ಆ ಕತ್ತಿಯನ್ನ ಅವನು ಬಿಡಲಿಲ್ಲ. ಹಾಗಾದರೆ ಈ ಪೇತ್ರನ ಒಂದು ಗುಣದಿಂದ ನಾವೇನು ಕಲಿತೇವೆ? ನೀವು ಸೇವೆಗೆ ಬಂದು ಬಹಳ ವರ್ಷ ಆಗಿರ್ಬೋದು, ನೀವು ದೊಡ್ಡ ದೊಡ್ಡ ಸಭೆಗಳಲ್ಲಿ ನೀವು ದೇವರ ವಾಕ್ಯ ಸಾರ್ತಾ ಇರ್ಬೋದು, ನೀವು ಸೇವೆಗೆ ಬಂದು ಉನ್ನತವಾದ ಸ್ಥಾನಮಾನಗಳನ್ನು ನೀವು ಹೊಂದ್ಕೊಂಡಿರ್ಬೋದು. ಆದರೆ ನಿನ್ನ ಗುಣ ನಡತೆ ಬದಲಾಗಿದೆಯಾ ಎಂಬುದಾಗಿ ನಿನ್ನ ಮನಸ್ಸಿಗೆ ನೀನೇ ಇವತ್ತು ಕೇಳಿಕೊ. ಒಂದು ವೇಳೆ ನಿನ್ನ ಸ್ವಭಾವ, ನಿನ್ನ ಗುಣನಡತೆ ಬದಲಾಗದೆ ಹೋದರೆ ಒಂದು ದಿನ ದೇವರ ಮುಂದೆ ನಾವು ನಿಂತ್ಕೊಳ್ತೇವೆ ಪ್ರಿಯರೇ. ಅಂದ್ರೇನು, ಪೇತ್ರನನ್ನ ಯೇಸುವಿಗೆ ಪರಿಚಯಿಸಿದಂಥ ಒಬ್ಬ ವ್ಯಕ್ತಿ, ಸ್ವಂತ ತಮ್ಮನನ್ನ ಯೇಸುವಿಗೆ ಪರಿಚಯಿಸಿದಾಗ ಪೇತ್ರನು ಸಂತೋಷಗೊಂಡು ಆ ಸೇವೆಯಲ್ಲಿ, ಆತ್ಮಿಕ ಜೀವಿತದಲ್ಲಿ ಬದಲಾದನು. ಈ ಆಂದ್ರೇಯ ಇನ್ನೊಂದು ಕಾರ್ಯವನ್ನು ಮಾಡಿದ. ಯೇಸುಸ್ವಾಮಿ 5,000 ಜನರಿಗೆ ಆತನು ಅಡವಿಯಲ್ಲಿ ಊಟ ಕೊಡುವಾಗ ಒಬ್ಬ ಹುಡುಗನ ಹತ್ರ 5 ರೊಟ್ಟಿ 2 ಮೀನುಗಳಿದ್ದವು. ಅದನ್ನು ಹುಡುಕಿ ತಂದು ಕೊಟ್ಟವನು ಯಾರಂತ ಹೇಳಿದ್ರೆ ಈ ಆಂದ್ರೇಯ. ಅದಕ್ಕಾಗಿ ಯೇಸುವಿಗೆ ಆತನು ಜನರನ್ನ ಹುಡುಕಿ ಕೊಡ್ತಾ ಇದ್ದನು. ಯೇಸುವಿಗೆ ಜನರನ್ನ ಪರಿಚಯಿಸುವಂತ ಕಾರ್ಯ ಆಂದ್ರೇಯ ಮಾಡ್ತಾ ಇದ್ದ. ಹಾಗಾದ್ರೆ ಇಲ್ಲಿ ಗಮನಿಸುವಂತ ಒಂದು ವಿಷಯ, ನಾನು ನೀನು ಸೇವೆಯಲ್ಲಿರ್ಬೋದು, ಯೇಸುವನ್ನ ನಂಬಿ ಅನೇಕ ವರ್ಷಗಳಾಗಿರ್ಬೋದು, ದೇವರ ವಾಕ್ಯದಲ್ಲಿ ತುಂಬಾ ಆಳವಾದ ಜ್ಞಾನ ನಿನಗಿರ್ಬೋದು. ಆದರೆ ಆ ಜ್ಞಾನದಿಂದ, ನಿನ್ನ ಆತ್ಮಿಕ ಜೀವಿತದಿಂದ ಯೇಸುವನ್ನ ಪರಿಚಯಿಸುವಂತ ಕಾರ್ಯ ನಾನು ನೀನು ಮಾಡಬೇಕಾಗಿದೆ. ಒಂದು ವೇಳೆ ಮಾಡದೆ ಹೋದರೆ ಖಂಡಿತವಾಗಿ ದೇವರು ಕೊಟ್ಟಿರುವ ಒಳ್ಳೆ ಅವಕಾಶವನ್ನ ನಾವು ಕಳ್ಕೊಳ್ತೇವೆ. ಯಾಕೋಬ ಯೋಹಾನರು ಅವರು ಸನ್ಸ್ ಆಫ್ ಥಂಡರ್ ಎಂಬುದಾಗಿ ಅವರನ್ನು ಕರೀತಾರೆ, ಗುಡುಗು ಸಿಡಿಲುಗಳ ಮಕ್ಕಳು ಎಂಬುದಾಗಿ. ಯಾಕೆ ಎಂಬುದಾಗಿ ಹೇಳುವಾಗ, ಸಮಾರ್ಯದಲ್ಲಿ ಯೇಸುವನ್ನ ಸೇರಿಸಿಕೊಳ್ಳದೆ ಹೋದಾಗ ಈ ಇಬ್ಬರು ಯೇಸುವಿಗೆ ಹೇಳ್ತಾರೆ, ಯೇಸುವೆ, ಪರಲೋಕದಿಂದ ಅಗ್ನಿ ಬಂದು ಇವರನ್ನೆಲ್ಲ ದಹಿಸಿಬಿಡಲಿ ಎಂಬುದಾಗಿ ಹೇಳಿದಾಗ ಖಂಡಿತವಾಗಿ ಇವರ ಸ್ವಭಾವವನ್ನು ನಾವಿಲ್ಲಿ ಗ್ರಹಿಸಿಕೊಳ್ಳುತ್ತೇವೆ. ಅವರು ತಕ್ಷಣವೇ ಆಗಿಬಿಡಬೇಕು, ಆಗಿಂದಾಗಲೇ ಎಲ್ಲವೂ ಆಗಿಬಿಡಬೇಕನ್ನುವ ಸ್ವಭಾವ ಇವರಲ್ಲಿತ್ತು. ಇವತ್ತು ಕೂಡ ಯೇಸುವನ್ನ ನಾವು ನಂಬಿರುವಾಗ ನಾವೇನು ಕೇಳ್ಕೊಳ್ತೇವೋ ಯೇಸು ಸ್ವಾಮಿ ಕೊಡಬೇಕು, ನಾವೇನು ಬೇಡ್ಕೊಳ್ತೇವೋ ಅದು ನೆರವೇರ್ಬೇಕು, ಆಗಲೇ ಯೇಸುವನ್ನು ಹಿಂಬಾಲಿಸ್ತೇವೆ ಅನ್ನುವಂಥ ಅನೇಕ ಸಹೋದರ ಸಹೋದರಿಯರು ನಮ್ಮ ಮಧ್ಯದಲ್ಲಿದ್ದಾರೆ. ಹಾಗಾದ್ರೆ ಪ್ರಿಯರೇ, ಇಂಥ ಒಂದು ಸ್ವಭಾವದಿಂದ ಯೇಸುವನ್ನ ಹಿಂಬಾಲಿಸಲಿಕ್ಕೆ ಸಾಧ್ಯವಿಲ್ಲ. ಈ ಫಿಲಿಪ್ಪನು ಯಾವಾಗಲೂ ಯೇಸುವಿಗೆ ಪ್ರಶ್ನೆಗಳನ್ನೇ ಕೇಳ್ತಾ ಇದ್ದ. ಕೆಲವರಲ್ಲಿ ಪ್ರಶ್ನೆ ಕೇಳುವಂಥ ಸ್ವಭಾವ ಇರ್ತದೆ. ಚಿಕ್ಕ ಮಕ್ಕಳು ಪ್ರಶ್ನೆ ಕೇಳಿದರೆ ಓಕೆ, ಆದರೆ ಅನೇಕ ಕ್ರೈಸ್ತರು ಅಥವಾ ದೇವರ ವಾಕ್ಯ ಚೆನ್ನಾಗಿ ತಿಳ್ಕೊಂಡಂಥವ್ರು ಉತ್ತರವಿಲ್ಲದ ಅನೇಕ ಪ್ರಶ್ನೆಗಳನ್ನು ಕೇಳಿ ಗೊಂದಲವನ್ನು ಉಂಟು ಮಾಡುವಂಥ ಜನರು ನಮ್ಮದಲ್ಲಿದ್ದಾರೆ. ಅದರಿಂದ ನಿನ್ನ ನಂಬಿಕೆ ಕಡಿಮೆ ಆಗ್ತದೆ ಹೊರತು ಬೇರೇನೂ ಆಗೋದೇ ಇಲ್ಲ. ತೋಮನ ವಿಷಯದಲ್ಲಿ ನಾವು ನೋಡುವಾಗ ಆತನು ಒಬ್ಬ ಅನುಮಾನ ಅಥವಾ ಡೌಟ್ಫುಲ್ ತೋಮ ಎಂಬುದಾಗಿ ನಾವು ಹೇಳ್ಬೋದು. ಯೇಸು ಪುನರುತ್ಥಾನಗೊಂಡಿದ್ದಾನೆಂಬುದಾಗಿ ಶಿಷ್ಯರು ಮಗ್ದಲದ ಮರಿಯಳು ಹೇಳಿದಾಗ್ಯೂ ಕೂಡ ನಂಬದಂಥ ಒಬ್ಬ ವ್ಯಕ್ತಿ. ಅದಕ್ಕಾಗಿ ಯೇಸು ಸ್ವಾಮಿ ಹೇಳ್ತಾನೆ, ನೀನು ನೋಡಿ ನಂಬಿದೀಯ, ನೋಡದೆ ನಂಬುವವರು ಧನ್ಯರು ಎಂಬುದಾಗಿ ತೋಮನಿಗೆ ಯೇಸು ಸ್ವಾಮಿ ಹೇಳ್ತಾನೆ. ಹಾಗಾದರೆ ಅನುಮಾನ ಯಾವ ವಿಷಯದಲ್ಲಿ? ದೇವರ ವಾಕ್ಯದಲ್ಲಿ ಇವತ್ತು ನಮಗೆ ಸಂಶಯ ಇದೆ. ಯೇಸು ಕ್ರಿಸ್ತನು ತಿರುಗಿ ಬರ್ತಾನೆ, ಅದಕ್ಕಾಗಿ ನಿಮ್ಮ ಜೀವಿತಗಳನ್ನು ಸರಿಪಡಿಸ್ಕೊಳ್ರಿ. ಯೇಸು ಕ್ರಿಸ್ತನು ನಮಗೆ ಲೆಕ್ಕ ಕೇಳ್ತಾನೆ, ಅದಕ್ಕಾಗಿ ಆತ್ಮಗಳನ್ನು ಗೆಲ್ರಿ ಎಂಬುದಾಗಿ ಹೇಳುವಾಗ ಈ ವಾಕ್ಯದ ಮೇಲೆ ನಿಮಗೆ ನಂಬಿಕೆ ಇಲ್ಲ. ಇದರ ವಿಷಯದಲ್ಲಿ ಸಂಶಯ, ಅನುಮಾನ, ಗೊಂದಲ. ಅದಕ್ಕಾಗಿ ಆ ತೋಮನ ವಿಷಯದಲ್ಲಿ ನಾವು ಕಲಿಯುವಂಥ ವಿಷಯ ಪ್ರಿಯರೇ, ದೇವರ ವಾಕ್ಯ ಹೇಗಿದೆಯೋ ಹಾಗೆ ಅದನ್ನು ಸಂಪೂರ್ಣವಾಗಿ ನಂಬಬೇಕಾಗಿದೆ. ಮತ್ತಾಯನು ಒಬ್ಬ ಸುಂಕದವನಾಗಿದ್ದ. ಹಣವನ್ನ ದಿನಾಲು ನೋಡ್ತಾ ಇದ್ದ. ತನ್ನ ಬೊಕ್ಕಸಕ್ಕೆ, ಸರ್ಕಾರದ ಬೊಕ್ಕಸಕ್ಕೆ ದಿನಾಲು ಹಣವನ್ನ ಕೂಡಿಸ್ತಾ ಇದ್ದ. ಒಂದೇ ಒಂದು ಮಾತು ಹೇಳ್ತಾನೆ ಯೇಸು ಸ್ವಾಮಿ, ನೀನು ನನ್ನ ಹಿಂದೆ ಬಾ ಎಂಬುದಾಗಿ. ತಕ್ಷಣವೇ ಮತ್ತಾಯನು ತನ್ನ ಉದ್ಯೋಗವನ್ನು ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಮತ್ತಾಯನು ಯೇಸುವಿನ ಒಂದೇ ಮಾತಿಗೆ ಯೇಸುವನ್ನ ಹಿಂಬಾಲಿಸಿದ. ಅಂದರೆ ಆತನು ಆ ಹಣವನ್ನು ಬಿಟ್ಟ. ಯೇಸುವನ್ನ ಹಿಂಬಾಲಿಸಬೇಕಾದ್ರೆ ಹಣವನ್ನ ತೆಗೆದುಕೊಂಡು ಬರಲಿಲ್ಲ ಈ ಮತ್ತಾಯ. ಇಲ್ಲಿ ನಾವು ಕಲ್ತ್ಕೊಳ್ಳುವಂತ ಒಂದು ವಿಷಯ ಪ್ರಿಯರೇ, ಇವತ್ತಿನ ದಿನಗಳಲ್ಲಿ ಸೇವೆ ಅಂತ ಹೇಳಿದ್ರೆ ಅದು ಸಂಪಾದನೆ ಮಾಡುವಂಥದ್ದು, ಸೇವೆ ಅಂತ ಹೇಳಿದ್ರೆ ಆಸ್ತಿಗಳನ್ನ ಕೂಡಿಸಿಟ್ಕೊಳ್ಳುವಂಥದ್ದು, ಸೇವೆ ಅಂತ ಹೇಳಿದ್ರೆ ಎಲ್ಲಾ ಸೇವಕರುಗಳಿಗಿಂತಲೂ ಶ್ರೀಮಂತನಾಗಿ ಈ ಲೋಕದಲ್ಲಿ ಕಾಣಿಸಿಕೊಳ್ಳುವಂಥದ್ದು. ಪ್ರಿಯ ಸಹೋದರ ಸಹೋದರಿ, ಇನ್ನು ಅನೇಕ ಸೇವಕರಿದ್ದಾರೆ, ತಮಗಾಗಿ ಅವರು ಏನನ್ನು ಕೂಡ ಮಾಡಿಕೊಳ್ಳಲಿಲ್ಲ.
ಆದರೆ ದೇವರ ರಾಜ್ಯಕ್ಕೆ ಸಾವಿರಾರು ಆತ್ಮಗಳನ್ನು ಸಂದಾಯ ಮಾಡಿ ಅವರಿದ್ದ ಪರಿಸ್ಥಿತಿಯಲ್ಲಿಯೇ ಈ ಲೋಕವನ್ನು ತ್ಯಜಿಸಿ ಬಿಟ್ಟಿದ್ದಾರೆ. ಮತ್ತಾಯನು ತನಗಿರುವಂಥ ಹಣವನ್ನು ಅಲ್ಲೇ ಬಿಟ್ಟು ಯೇಸುವನ್ನ ಹಿಂಬಾಲಿಸಿದ. ಇವತ್ತು ನಾನು ನೀನು ಯೇಸುವನ್ನು ಹಿಂಬಾಲಿಸ್ತಾ ಇದ್ದೇವೆ ಎಂಬುದಾಗಿ ಹೇಳ್ತೇವೆ ನಿಜ. ಆ ಹಣವನ್ನು ಬಿಟ್ಟು ನಾವು ಹಿಂಬಾಲಿಸ್ತಾ ಇದ್ದೇವ? ಆಳು ಅಂಬಲಿಗೆ ಯೋಗ್ಯನು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದಾನೆ. ಅಂಬಲಿದ್ರೆ ಸಾಕು, ಊಟ ಇದ್ರೆ ಸಾಕು, ಅದು ನಿಜವಾದ ಸೇವೆ ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಕೊಡ್ತದೆ. ಅಲ್ಪಾಯನ ಮಗ ಯಾಕೋಬ, ಈತನು ಈ ಸಮಾಜದಲ್ಲಿ ತುಂಬಾ ರೆಸ್ಪೆಕ್ಟ್ ಇರುವಂತ ಒಬ್ಬ ವ್ಯಕ್ತಿ. ಅಂದಿನ ದಿನಮಾನಗಳಲ್ಲಿ ಆ ಯಾಕೋಬನಿಗೆ ಯಾಕೆ ಸಮಾಜದಲ್ಲಿ ಒಂದು ದೊಡ್ಡ ಗೌರವ ಇತ್ತು ಅಂತ ಹೇಳಿದ್ರೆ ಆತನ ಗುಣ ನಡತೆ. ಆತನು ಆಸ್ತಿವಂತನಾಗಿರಲಿಲ್ಲ, ಆತನು ಹಣವನ್ನು ಸಂಪಾದನೆ ಮಾಡಿರಲಿಲ್ಲ. ಕೇವಲ ಆತನ ಒಳ್ಳೆ ಗುಣದಿಂದಲೇ ಆ ಸಮಾಜದಲ್ಲಿ ಗೌರವವಿತ್ತು ಎಂಬುದಾಗಿ. ಅದೇ ರೀತಿಯಾಗಿ ತದ್ದಾಯ, ಆತನೊಬ್ಬ ರಕ್ತ ಸಾಕ್ಷಿಯಾಗಿ ಸಿರಿಯಾ ದೇಶದಲ್ಲಿ ಆತನು ಸತ್ತನು ಎಂಬುದಾಗಿ ಯೋಹಾನ ಬರೆದ ಸುವಾರ್ತೆ 14:22 ನೋಡ್ತೇವೆ. ಸಿಮೋನ ಅನ್ನುವಂಥ ಇನ್ನೊಬ್ಬ ಸೇವಕ ಶಿಷ್ಯ, ಆತನೊಬ್ಬ ಮತಾಂಧನಾಗಿದ್ದ. ಕ್ರಿಸ್ತನಿಗಾಗಿ ಏನಾದರೂ ಮಾಡಲಿಕ್ಕೆ ಆತನು ಸಿದ್ಧನಾಗಿರುವಂಥ ಒಬ್ಬ ವ್ಯಕ್ತಿ. ಪರ್ಷಿಯಾ ದೇಶಕ್ಕೆ ಸುವಾರ್ತೆಯನ್ನು ಸಾರ್ಲಿಕ್ಕೆ ಹೋಗಿ ಆತನು ರಕ್ತ ಸಾಕ್ಷಿಯಾದನು. ಕೊನೆಯದಾಗಿ ಇಸ್ಕರಿಯೋತ್ ಯೂದನ ವಿಷಯವಾಗಿ ಆತನು ಯೇಸುವನ್ನ ಹಿಡಿದುಕೊಟ್ಟನು ಎಂಬುದಾಗಿ. ಕೇವಲ 30 ಬೆಳ್ಳಿ ನಾಣ್ಯಗಳಿಗಾಗಿ ಯೇಸುವನ್ನ ಹಿಡಿದುಕೊಡ್ತಾನೆ. ಯೇಸುವನ್ನ ಹಿಡಿದುಕೊಡ್ತಾನೆ ಎಂಬುದಾಗಿ ಯೇಸುವಿಗೆ ಗೊತ್ತಿರಲಿಲ್ವಾ? ಖಂಡಿತವಾಗಿ ಗೊತ್ತಿತ್ತು. ಆದರೆ ಯೇಸು ಸ್ವಾಮಿ ಅವನಿಗೆ ಅವಕಾಶವನ್ನು ಕೊಟ್ಟಿದ್ದ. 3.5 ವರ್ಷದಲ್ಲಿ ಇವನು ಬದಲಾಗಬಹುದು. ಒಂದು ವೇಳೆ ಬದಲಾಗದೆ ಹೋದರೆ ನಾನು ಸತ್ತು 3ನೇ ದಿನದಲ್ಲಿ ಪುನರುತ್ಥಾನಗೊಂಡಾಗ ಅದನ್ನು ನೋಡಿ ಆದರೂ ಬದಲಾಗಬಹುದು. ಒಂದು ವೇಳೆ ಅಲ್ಲಿಯೂ ಬದಲಾಗದಿದ್ರೆ ನಾನು ಪರಲೋಕಕ್ಕೆ ಏರಿ ಹೋದ ನಂತರ ಅನೇಕರು ಬದಲಾದಂತೆ ಇವನೂ ಬದಲಾಗಬಹುದು ಎಂಬುದಾಗಿ ಯೇಸು ಸ್ವಾಮಿ ಅಂದುಕೊಂಡಿದ್ದ. ಆದರೆ ಅವನು ಬೇಗನೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದ. ಇಲ್ಲಿ ಗಮನಿಸುವಂಥ ಒಂದು ಸತ್ಯ ಸಂಗತಿ ಪ್ರಿಯರೇ, ಈ 12 ಜನ ಶಿಷ್ಯರು ಅನೇಕ ಗುಣಗಳನ್ನು ಹೊಂದಿದ್ರು. ಒಂದು ರೀತಿಯಲ್ಲಿ ಹೇಳುವುದಾದರೆ ಅವರು 12 ಸ್ವಭಾವಗಳನ್ನು ಹೊಂದಿಕೊಂಡಿದ್ರು. ಆ ಸ್ವಭಾವಗಳೊಂದಿಗೆ ಯೇಸುಸ್ವಾಮಿ ಅವರನ್ನು ಅಂಗೀಕರಿಸಿಕೊಂಡ. ನಿಮ್ಮ ಸ್ವಭಾವಗಳನ್ನು ಬಿಟ್ಟು ಬನ್ರಿ ಎಂಬುದಾಗಿ ಅವರಿಗೆ ಹೇಳಲಿಲ್ಲ. ಅವ್ರು ಹೇಗಿದ್ದರೋ ಹಾಗೆಯೇ ಅವರನ್ನು ಸ್ವೀಕರಿಸಿಕೊಂಡ. ಕರ್ತನಲ್ಲಿ ಪ್ರಿಯರೇ, ಇವತ್ತು ನಮ್ಮ ಕುಟುಂಬಗಳಲ್ಲಿ ಅನೇಕರು ಹೇಳುವಂಥದ್ದನ್ನು ನಾವು ಕೇಳಿದ್ದೇವೆ. ಅಯ್ಯೋ ಬ್ರದರ್, ನಮ್ಮ ಹೆಂಡತಿ ತುಂಬ ಸ್ಲೋ, ಆ ಸಹೋದರಿ ಕೂಡ ಹೇಳ್ತಾಳೆ, ಅಯ್ಯೋ ಬ್ರದರ್, ನಮ್ಮ ಗಂಡ ತುಂಬ ಕೋಪಿಷ್ಟ, ಅಯ್ಯೋ ಬ್ರದರ್, ನನ್ನ ಮಕ್ಕಳು ನನ್ನ ಮಾತೇ ಕೇಳೋದಿಲ್ಲ, ಅವರ ಸ್ವಭಾವಗಳು ವಿಚಿತ್ರ ಎಂಬುದಾಗಿ ಹೇಳುವಂಥದ್ದನ್ನು ನಾವು ನೋಡ್ತೇವೆ. ಪ್ರಿಯರೇ, ಅವ್ರು ಹೇಗಿದ್ದಾರೋ ಹಾಗೆ ಅವರನ್ನು ಸ್ವೀಕರಿಸ್ರಿ. ಅವರನ್ನು ಬದಲಾಯಿಸಲಿಕ್ಕೆ ನೀವು ನೋಡಬೇಡ್ರಿ. ನಿನ್ನ ಸ್ವಭಾವ, ನಿನ್ನ ಗುಣ ನಡತೆಯಿಂದ ನಿನ್ನ ಯಜಮಾನರು, ನಿನ್ನ ಹೆಂಡತಿ, ನಿನ್ನ ಮಕ್ಕಳು ಖಂಡಿತವಾಗಿ ಬದಲಾಗ್ತಾರೆ. ನಿನ್ನ ಸ್ವಭಾವ ಅವರನ್ನ ಕ್ರಿಸ್ತನ ಮಾರ್ಗದಲ್ಲಿ ನಡೆಸಲಿಕ್ಕೆ ಸಾಧ್ಯ. ಯೇಸು ಕ್ರಿಸ್ತನ ಸ್ವಭಾವ 12 ಜನರನ್ನ ಈಗ ಬದಲಾಯಿಸ್ತು. ಕೆಲವರು ಬದಲಾಗಲಿಲ್ಲ, ಅವರು ಸತ್ತು ಹೋದರು. ಎಲ್ಲರೂ ಹೆಚ್ಚು ಕಡಿಮೆ ಬದಲಾದರು ಎಂಬುದಾಗಿ ನೋಡ್ತೇವೆ. ಹಾಗಾದರೆ ಇವತ್ತು ನನ್ನ ಸ್ವಭಾವ ಇನ್ನೊಬ್ಬರನ್ನ ಬದಲಾಯಿಸುವಂಥ ಸ್ವಭಾವ ಆಗಿದೆಯಾ, ಅಥವಾ ಇನ್ನೊಬ್ಬರ ಸ್ವಭಾವವನ್ನು ಅಥವಾ ಗುಣವನ್ನು ದೂಷಿಸುವಂಥ ಸ್ವಭಾವ ನಮ್ಮದಾಗಿದೆಯಾ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ನಿಮ್ಮ ಕುಟುಂಬದಲ್ಲಿ ಆಗಲಿ, ನಿಮ್ಮ ಸಭೆಯಲ್ಲಿ ಆಗಲಿ, ಸಮಾಜದಲ್ಲಿ ಆಗಲಿ, ಅವ್ರು ಹೇಗಿದ್ದಾರೋ ಹಾಗೆ ಅವರನ್ನು ಸ್ವೀಕರಿಸಿಕೊಳ್ಳೋಣ. ಕ್ರಿಸ್ತನ ಸ್ವಭಾವದಿಂದ ಅವರನ್ನು ಬದಲಾಯಿಸೋಣ. ಪ್ರಾರ್ಥಿಸುವ. ನಮ್ಮನ್ನು ಪ್ರೀತಿ ಮಾಡುವಂಥ ತಂದೆಯಾದ ದೇವರೇ, ಹೌದು ಸ್ವಾಮಿ, ನಮ್ಮಲ್ಲಿ ಅನೇಕ ಸ್ವಭಾವಗಳು, ಇನ್ನೊಬ್ಬರನ್ನ ದೂಷಿಸುವಂಥದ್ದು, ಇನ್ನೊಬ್ಬರ ವಿಷಯವಾಗಿ ಕೆಟ್ಟದಾಗಿ ಮಾತನಾಡುವಂಥದ್ದು, ಇನ್ನೊಬ್ಬರನ್ನ ಹೀನವಾಗಿ ಕಾಣುವಂಥದ್ದು, ಇಂಥ ಯಾವುದಾದ್ರೂ ಸ್ವಭಾವ ನಮ್ಮಲ್ಲಿರುವುದಾದರೆ ಅದನ್ನು ತೆಗೆದುಹಾಕಿ ಕರ್ತನೆ, ನಿನ್ನ ಸ್ವಭಾವವನ್ನು ಕೊಟ್ಟು ನಮ್ಮನ್ನು ಬದಲಾಯಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.